Hi designers, welcome back to Manj designer studio. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಒಂದು ಸಿಂಪಲ್ ಆಗಿರೋ churidar ಕಟಿಂಗ್ ನೋಡ್ತಾ ಇದ್ದೀವಿ. Close neck, not open deep neck ಅಲ್ಲ, ಕ್ಲೋಸ್ ನೆಕ್ಗೆ. ಮೊದಲಿಗೆ ಇಲ್ಲಿ ಎರಡು ಮೀಟರ್ ಬಟ್ಟೆ ತೊಗೊಂಡಿದ್ದೀನಿ churidar ಹೊಲಿಲಿಕ್ಕೆ. ಇದು ಕಸ್ಟಮರ್ದಾಗಿರೋದ್ರಿಂದ ಅವ್ರು ಎರಡೇ ಮೀಟರ್ ಕೊಟ್ಟಿದ್ದಾರೆ. ನಾರ್ಮಲಾಗಿ ಎಲ್ಲರೂ ಅಷ್ಟೇ ಕೊಡ್ತಾರೆ. ಸೊ ಅದರಲ್ಲಿ ನಾವು ಅಡ್ಜಸ್ಟ್ ಮಾಡಿ ಹೊಲಿಬೇಕಾಗತ್ತೆ. ಇಲ್ಲಿ ನೋಡಿ, ಇಲ್ಲಿ ನಾಲ್ಕು ಓಪನಿಂಗ್ ಸೈಡ್ ಈ ಕಡೆ ಇದೆ, ನಾಲ್ಕು ಪದ್ರ ಇದೆ, ಕ್ಲೋಸಿಂಗ್ ಸೈಡ್ ಈ ಕಡೆ ಇದೆ. ಸೊ ಟು ಫೋಲ್ಡಲ್ಲಿ ಇದು ಕ್ಲೋಸ್ ಆಗಿದೆ, ಇಲ್ಲೂ ಕೂಡ ಫೋಲ್ಡ್ ಇದೆ. ಸೊ ಈ ಥರ ಲೆಂತ್ ಇಲ್ಲಿ ನೋಡ್ಬೋದು. ಇಲ್ಲಿ ನಾನು ಒಂದು ಸೀದಾ ಲೈನ್ ಮಾಡ್ಕೊಂಡಿದ್ದೀನಿ. ಇದು ಯಾಕಂದರೆ ಈ ಥರ ಸ್ಕೇಲ್ ಇಟ್ಟು ಈ ಥರ ಸ್ಕೇಲ್ ಇಟ್ಟು ನೀವು ಒಂದು ಸೀದಾ ಲೈನ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ನೋಡಿ ನೋಡಿ ಈ ಕಡೆ ಇಲ್ಲಿ ಕರೆಕ್ಟಾಗಿ ಇರಬೇಕಿದು. ಸೊ ಇಲ್ಲಿ ನೀವು ಇದನ್ನು ಲೈನ್ ಮಾಡ್ಕೊಳ್ಳಿಕ್ಕಾಗತ್ತೆ. ಸೊ ಈ ಥರ ಮಾಡ್ಕೊಂಡು ಇದರ ಲೆಂತನ್ನು ಮಾರ್ಕ್ ಮಾಡ್ಕೊಳ್ಳಿ. ಅವೇಶ ಇಲ್ಲಿ ನಾನು ಹೇಳ್ತೀನಿ ನೋಡಿ, ಇದು ಲೈನಿಂಗು ಫುಲ್ ಲೆಂತ್ ನಿಮ್ದು ಎಷ್ಟಿದೆ, ಇವ್ರದ್ದು full length forty two inch ಬೇಕಾಗಿದೆ ನನಗೆ ಫುಲ್ ಲೆಂತು. ಇದರಲ್ಲಿ ನಾವು ಲೈನಿಂಗ್ ಹಮೇಶ ಐದರಿಂದ ಐದು ಇಂಚ್ ಗಂಟ ಕಮ್ಮಿ ಮಾಡ್ಬೋದು. ಅಂದರೆ ಏನು, ಒಂದು ಇಂಚು, ಎರಡು ಇಂಚು, ಮೂರು ಇಂಚು, ನಾಲ್ಕು ಇಂಚು, ಐದು ಇಂಚು ನೀವು ಮೈನಸ್ ಮಾಡ್ಬೋದು ಇದರಲ್ಲಿ. ಅದಕ್ಕಿಂತ ಜಾಸ್ತಿ ಮಾಡೋಗಿಲ್ಲ. ಲೈನಿಂಗ್ ಯಾವಾಗೂ ಐದು ಇಂಚು ನಾರ್ಮಲಾಗಿ ನೀವು ಮೈನ್ ಫ್ಯಾಬ್ರಿಕ್ಗಿಂತ ಲೈನಿಂಗ್ನ ಐದು ಇಂಚು ಕಮ್ಮಿ ಇಟ್ಕೊಳ್ಬೋದು. ಓಕೆನಾ? ಇದನ್ನು ತೆಗೇನ ಈಗ. ಸೊ ಇದಾದ ಕೂಡ ಇಲ್ಲಿ ನೋಡಿ, ಈಗ ನಾವು ಮೊದಲಿಗೆ ಏನು ಮಾಡೋಣ, ಇಲ್ಲಿಗೊಂದು ಸೀದಾ ಲೈನ್ ಮಾಡ್ಕೊಳ್ಳೋಣ. ಅರ್ಧ ಇಂಚು ಬಿಟ್ಟು ಒಂದು ಸೀದಾ ಲೈನ್ ಮಾಡಿ ಇಲ್ಲಿ ನೀಟಾಗಿ. ಓಕೆ, ಇದು ಸೀದಾ ಲೈನ್ ಮಾಡ್ಕೊಂಡಿದ್ದೀನಲ್ಲ. ಇಲ್ಲಿ ಶೋಲ್ಡರಿಂದ ಶುರು ಮಾಡೋಣ, ಇಲ್ಲಿಂದ ಶೋಲ್ಡರ್ನ ಶುರು ಮಾಡೋಣ. ಸೊ ಈಗ ಮೊದಲಿಗೆ ನಾವು ಲೆಂತನ್ನು ಮಾರ್ಕ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಶೋಲ್ಡರ್ ಮಾರ್ಕ್ ಮಾಡಿ ಫೈನಲ್ ಲೆಂತ್ನ ಮಾರ್ಕ್ ಮಾಡೋಣ. ಶೋಲ್ಡರ್ ಎಷ್ಟು ಒಂದು ಕ್ಲೋಸ್ ನೆಕ್ ಆಗಿರೋದ್ರಿಂದ, ಇವರು ಹೆವಿನೂ ಇದ್ದಾರೆ, ಕ್ಲೋಸ್ ನೆಕ್ಕು ಆಗಿರೋದ್ರಿಂದ ನಾವೇನು ಮಾಡಬೇಕು ಅಂತಂದರೆ, ಈಗ ಭುಜ ಎಷ್ಟಿದೆ ನಾವು ಫಸ್ಟ್ ನೋಡ್ಕೋಬೇಕು. ಇವ್ರಿಗೆ ಹದಿನಾಲ್ಕಿದೆ, ಸೊ ಪ್ಲಸ್ ಇದಕ್ಕೆ ಒಂದು ಇಂಚಿನ ಆ್ಯಡ್ ಮಾಡಿ ಅದನ್ನು ಡಿವೈಡೆಡ್ ಬೈ ಟೂ ಮಾಡಿ ಇಲ್ಲಿ ಭುಜನ ಮಾರ್ಕ್ ಮಾಡಬೇಕಾಗತ್ತೆ ನೀವು. ಅಂದರೆ ಏಳುವರೆ ಇಂಚಿಗೆ ಇಲ್ಲಿ ಭುಜನ ಮಾರ್ಕ್ ಮಾಡ್ತಾಯಿದ್ದೀನಿ ನಾನಿಲ್ಲಿ. ನಿಮ್ಮ ಮೆಥಡ್ ಹೆಂಗಿದೆಯೋ ಅದನ್ನು ಇದೇ ಥರ ನೀವು ಮಾಡಿ ಸಾಕು. ಇಲ್ಲಿ ಏಳು ಇಂಚಿಗೆ ಮಾರ್ಕ್ ಮಾಡೋದ್ನಲ್ವ, ಇದಾದ ಕೂಡಲೇ ಇಲ್ಲಿಂದ ಒಂದು ಇಂಚು ಡೌನ್ ಮಾರ್ಕ್ ಮಾಡೋಣ. ಒಂದು ಇಂಚು ಡೌನ್ ಮಾರ್ಕ್ ಮಾಡಿ, then ಈ ಕಡೆಯಿಂದ ನಾರ್ಮಲಾಗಿ ಎರಡೂವರೆ ಇಂಚಿಗೆ ಮಾರ್ಕ್ ಮಾಡಿ ಫಸ್ಟಿಗೆ. ಈಗ ಭುಜ ನೀವು ಹೇಗೆ ಮಾರ್ಕ್ ಮಾಡ್ತೀರೋ, ನೆಕ್ ಹೇಗೆ ಮಾರ್ಕ್ ಮಾಡಬೇಕಂದ್ರೆ ಕ್ಲೋಸ್ ನೆಕ್ ಆಗಿರೋದ್ರಿಂದ ನಾರ್ಮಲಾಗಿ ನಾವು ಎರಡೂವರೆ ಇಂಚು ಅಥವಾ ಎರಡು ಮುಕ್ಕಾಲು ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ತೀವಿ ಯಾವಾಗಲೂ ಕ್ಲೋಸ್ ಆಗಿರೋದ್ರಿಂದ. ಸೊ ನೀವು ಅದೇ ಥರ ಇಲ್ಲಿ ಏನು ಮಾಡೋದಂದರೆ ಎರಡೂವರೆ ಇಂಚಿಗೆ ಇಲ್ಲಿ ನೀವು ಆರಾಮಾಗಿ ಮಾರ್ಕ್ ಮಾಡಿ ನೋಡಿ. ಎರಡೂವರೆ ಇಂಚಿಗೆ ನೆಕ್ ಡಿ ಅಗಲ, ಇದಕ್ಕಿಂತ ಜಾಸ್ತಿ ಇದ್ದರೆ ಅದು ಕ್ಲೋಸ್ ನೆಕ್ ಆಗೋದಿಲ್ಲ. ಅದಕ್ಕೋಸ್ಕರ ನಿಮಗೆ ಬೇಕಿತ್ತಂದರೆ ನೀವು ಇನ್ನೂ ಸ್ವಲ್ಪ ಅಗಲ ಮಾಡ್ಕೊಳ್ಬೋದು. ಈ ಥರ ಇಳಿಲಿಲ್ಲ ಅಂದರೆ ಈ ಥರ ಎಕ್ಸ್ಟ್ರಾ ನಿಮ್ಗೆ ಅಗಲ ಬೇಕಿದ್ದರೆ ಈ ಥರ ಕೂಡ ಹೋಗ್ಬೋದು. ಅದಿಲ್ಲಿ ನಾವು ಫುಲ್ ಅವ್ರು ಕ್ಲೋಸಾಗಿ ಹೊಲಿತಾ ಇರೋದ್ರಿಂದ ನಾನು ಇದನ್ನು ಇದೇ ಥರ ತೊಗೊಳ್ತಾ ಇದ್ದೀನಿ. ಇದಾದ ಕೂಡ ಈಗ ನಾವು ಶೋಲ್ಡರ್ನ ಮಾರ್ಕ್ ಮಾಡಬೇಕು. ಇಲ್ಲಿ ನೋಡ್ಬೋದು, ಇಲ್ಲಿ ಇದಕ್ಕೊಂದು ಸೀದಾ ಲೈನ್ ಮಾಡ್ಕೊಳ್ಳೋಣ ನಾವಿಲ್ಲಿ ಈ ಥರ ಕ್ರಾಸಾಗಿ ಲೈನ್ ಮಾಡಿ. ಇದು ಭಾಳ ಈಸಿ ತರೀಕ, ಅಂದರೆ ಈಸಿ ಮೆಥಡ್ ಇದು ನಿಮಗೆ ಕಟ್ ಮಾಡಲಿಕ್ಕೆ ನಿಮ್ಗೆ ಯಾವುದೇ ಥರದ್ದು ಕನ್ಫ್ಯೂಸಸ್ ಆಗೋದಿಲ್ಲ. ನೋಡಿ ಇಲ್ಲಿ ಈಗ ನಮಗೆ ಇಲ್ಲಿ ಐದು ಇಂಚು ಕರೆಕ್ಟಾಗಿ ಬರ್ತದೆ. ಇಲ್ಲಿಗೆ ಒಂದು ಇಂಚು ನಮಗೆ ಸ್ಲೀವ್ ಜಾಯಿಂಟಿಂಗಲ್ಲಿ ಅರ್ಧ ಇಂಚು ಹೋಗಬೇಕು, ಇಲ್ಲಿ ನೆಕ್ ಜಾಯಿಂಟಿಂಗಲ್ಲಿ ನಾಲ್ಕು ಇಂಚು ಭುಜ ನನಗೆ ಕರೆಕ್ಟಾಗಿ ಸಿಗುತ್ತೆ. ಸೊ ಇದೇ ಮೆಥಡಲ್ಲಿ ನಿಮ್ದು ಎಷ್ಟೇ ಬರಲಿ, ಸೊ ನೀವು ಇದೇ ಥರ ಮಾಡಬೇಕು. ಅಂದರೆ ಹೆಂಗೆ ಈಗ ನೀವು ನೋಡ್ಬೋದು, ಹೆವಿ ಇತ್ತು ಅಂದ್ಕೊಂಡು ನಿಮ್ಗೆ ಹದಿನಾರು ಬಂತು ಅಂತ ತಿಳ್ಕೊಳ್ಳಿ. ಇದೇ ಥರನೇ ನೀವು ಫಸ್ಟು ಹದಿನಾರು ಅರ್ಧ ಎಂಟು ಇಂಚಿಗೆ ಇಲ್ಲಿ ಮಾರ್ಕ್ ಮಾಡಿ, ಸೊ ಒಂದು ಇಂಚು ಕೆಳಗೆ ಹೋಗಿ ಅಥವಾ ನಿಮಗೆ ಭುಜ ಎಷ್ಟು ಅಗಲ ಬೇಕು ಅನ್ನೋದನ್ನು ಡಿಸೈಡ್ ಮಾಡ್ಕೊಂಡ್ರಿ ಅಂದರೆ ಭುಜ ತಕ್ಕಂತೆ ನೀವು ನೆಕ್ಕನ್ನು ಆರಾಮಾಗಿ ಇಟ್ಕೊಳ್ಬೋದು.
ಯಾವಾಗೂ ಭುಜನೇ ಇಂಪಾರ್ಟೆಂಟು. ನೆಕ್ ಅಗಲ ನಿಮಗೇನು ಬೇಕಾಗಿಲ್ಲ. ನೀವು ಭುಜ ಎಷ್ಟು ಬೇಕು ಅಂತ ಡಿಸೈಡ್ ಮಾಡ್ತಿದ್ರೆ ಆಟೋಮೆಟಿಕ್ ನೆಕ್ಕಿನ ಅಗಲ ನಿಮಗೆ ಸಿಗುತ್ತೆ. ಇದಾದ ಕೂಡ ಇಲ್ಲಿಂದ ನಾನು ಇವರಿಗೆ ಏಳು ಕಾಲು ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಕ್ಲೋಸ್ ನೆಕ್ churidar ಆಗಿರೋದ್ರಿಂದ ಇದು ಲೂಸ್ ಬೇಕು. ನೀವೇನಾದರೂ ಇದನ್ನು ಕಮ್ಮಿ ಇಟ್ರಿ ಅಂದರೆ ಇಲ್ಲಿ ಏನಾಗುತ್ತೆ ಅಂತಂದರೆ ಅದು ಬ್ಲೌಸ್ ಥರ ಟೈಟ್ ಆಗುತ್ತೆ, ಆ ಥರ ಆಗಲ್ಲ. ಲೂಸ್ ಇರಲೇಬೇಕಿಲ್ಲಿ, ಇಲ್ಲಾಂದರೆ ಬ್ಲೌಸ್ ಥರ ಅದು ಹೆವಿ ಆಗನ್ಸುತ್ತೆ. ಇಲ್ಲಿ ಅರ್ಧ ಇಂಚು ಅಂತೂ ನಾವು ಜಾಯಿಂಟಿಂಗಲ್ಲಿ ಹೋಗುತ್ತೆ. ಸೊ ಇಲ್ಲೂ ಅರ್ಧ ಇಂಚು ನಮ್ಮದು ಜಾಯಿಂಟಿಂಗಲ್ಲಿ ಹೋಗೇ ಹೋಗುತ್ತೆ. ಅದಾದಮೇಲೆ ಇಲ್ಲಿ ಉಳಿಯುತ್ತೆ ಎಷ್ಟು ಹೇಳಿ ನೋಡೋಣ, ಆರು ಇಂಚು ಉಳಿಯುತ್ತೆ. ಆಟೋಮೆಟಿಕ್ಲಿ ಆರು ಇಂಚಿಗೆ ಗ್ಯಾಪ್ ಬರುತ್ತೆ. ಇದನ್ನು ನೀವು ಯಾವಾಗೂ ಅರ್ಥ ಮಾಡ್ಕೊಳ್ಬೇಕು. ಇಲ್ಲೂ ಅರ್ಧ ಹೋಗುತ್ತೆ, ಇಲ್ಲಿ ಹೋಗುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ಏಳು ಕಾಲು ಇಡ್ತಾ ಇದ್ದೀನಿ. ಇಲ್ಲಿಗೆ ಒಂದು ಸೀದಾ ಲೈನ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಸೀದಾ ಲೈನ್ ಮಾಡ್ಕೊಂಡಿದ್ದೀವಲ್ಲ, ಇದಾದ ಕೂಡಲೇ ಈಗ ನೆಕ್ಸ್ಟ್ ನಾವು ಇದಾಯಿತು. ಈಗ ಇದಾದ ಕೂಡ ನಾವು ನಡೋದು ಮಾರ್ಕ್ ಮಾಡಬೇಕು. ಅದಕ್ಕೆ ನಾವೇನು ಮಾಡೋಣ, ಇದ್ರದ್ದು ಮಿಡಲ್ ತಗೊಳ್ಳಿ. ಇಲ್ಲಿಂದ ಇಲ್ಲಿಂದ ಅಲ್ಲ, ಈ ಲೈನಿಂದ ಇಡಿ. ಇಲ್ಲಿಂದ ನೀವು ಹಿಪ್ಪದು ಮೆಜರ್ಮೆಂಟ್ ಎಲ್ಲಿದೆ ಅದನ್ನು ಮಾರ್ಕ್ ಮಾಡಿ. ಹಿಪ್ಪದು ಎಲ್ಲಿ ಗಂಟೆ ಬರುತ್ತೆ ಲೆಂತ್, ಹಿಪ್ಪು ಲೆಂತ್ ಏನು ಬರುತ್ತಲ್ಲ, ಓಪನಿಂಗ್ ಇಟ್ಟು ಚೂಡಿದಾರಲ್ಲ ಅದಕ್ಕೋಸ್ಕರ ಎಲ್ಲಿ ಬರುತ್ತೆ ಅಲ್ಲಿ ಮಾರ್ಕ್ ಮಾಡಿ. ನೋಡ್ಬೋದು ಇಲ್ಲಿದು ನಾನು ಇಪ್ಪತ್ತೆರಡಕ್ಕೆ ಮಾರ್ಕ್ ಮಾಡ್ತಾಯಿದ್ದೀನಿ. ತೋ ಇಪ್ಪತ್ತೆರಡಕ್ಕೆ ಅವ್ರಿಗೆ ಬೇಕಿತ್ತು, ಇಪ್ಪತ್ತೆರಡಕ್ಕೆ ಮಾರ್ಕ್ ಮಾಡಿದ್ದೀನಿ ನಾನಿಲ್ಲಿ. ಸೊ ಇದಕ್ಕೂ ಕೂಡ ಒಂದು ಸೀದಾ ಲೈನ್ ಮಾಡ್ಕೊಳ್ಳೋಣ. ಇದಕ್ಕೂ ಕೂಡ ಒಂದು ಸೀದಾ ಲೈನ್ ಮಾಡೋಣ. ಓಕೆ, ಈ ಸೀದಾ ಲೈನ್ ಆಗಿದೆಯಲ್ಲ. ಈಗ ಇವೆರಡರದ್ದು ಮಿಡಲ್ ತೆಗೀರಿ. ಇವೆರಡು ಏನಿದೆಯಲ್ಲ ಇವೆರಡರದ್ದು ಮಿಡಲ್ ತೆಗೆದು ಇದು ನೀವಿಲ್ಲಿ ನಡೋದು ಮಾ ಸೊಂಟದ್ದು ಮಾರ್ಕ್ ಮಾಡಲಿಕ್ಕೋಸ್ಕರ ಇವೆರಡು ಮಿಡಲ್ ತೆಗೆದು ಇಲ್ಲ ಮಾರ್ಕ್ ಮಾಡಿ ಇದನ್ನು ಕೂಡ ಒಂದು ಸೀದಾ ಲೈನ್ ಮಾಡ್ಕೊಳ್ಳಿ. ಓಕೆ, ಆಯಿತು. ಇಲ್ಲಿ ನೋಡ್ಬೋದು ಈಗ ಇದು ಇದು ನಮ್ಮದು ಎದೆದು ಸು ಸುತ್ತಳತೆ ಮಾರ್ಕ್ ಮಾಡಲಿಕ್ಕೆ, ಇದು ಸೊಂಟ ಸುತ್ತಳತೆ, ಇದು ಹಿಪ್ಪು ಸುತ್ತಳತೆ. ಇದಾದ ಕೂಡ ಈಗ ನಾವು ಲೆಂತ್ ಕೂಡ ಮಾರ್ಕ್ ಮಾಡಬೇಕಲ್ಲ, ಲೆಂತ್ ಮಾರ್ಕ್ ಮಾಡೋಕ್ಕೆ ಇಲ್ಲಿ ನೋಡ್ಬೋದು. ಇಲ್ಲಿ ನಾ ಇಲ್ಲಿ ಐದು ಇಂಚು ಮೈನಸ್ ಮಾಡ್ತಾಯಿದ್ದೀನಿ, ಮೂವತ್ತೇಳು ಇಂಚು ಬೇಕು ನನಗೆ ಲೈನಿಂಗಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಇಟ್ಟಿದ್ದೀನಿ ನಾನು. ಇಲ್ಲಿಂದ ಇದನ್ನು ಹೀಗೆ ಇಲ್ಲಿ ನೋಡಿ ಮೂವತ್ತೇಳು ಇಂಚು ಕರೆಕ್ಟಾಗಿ ಬರ್ತದೆ. ಇಲ್ಲಿಗೆ ಮೂವತ್ತೇಳು ಇಂಚಿಗೆ ನಾನಿಲ್ಲಿ ಸೀದಾ ಲೈನ್ ಮಾಡ್ಕೊಂಡಿದ್ದು. ಇದು ಲೆಂತ್ ಆಯಿತು. ನೀವು ಕೂಡ ನಿಮ್ಮ ಲೆಂತ್ ಹೇಗೆ ಬರುತ್ತೋ ಆ ಥರ ಮಾರ್ಕ್ ಮಾಡ್ಕೊಳ್ಬೋದು. ಇದಾದ ಕೂಡ ಈಗ ಎದೆ ಸುತ್ತಳತೆ ಮಾರ್ಕ್ ಮಾಡೋಣ. ಎದೆ ಸುತ್ತಳತೆ ಮಾರ್ಕ್ ಮಾಡಲಿಕ್ಕೆ ನಿಮ್ದು ಏನು ಎದೆ ಇದೆಯಲ್ಲ, ಇದು ಕ್ಲೋಸ್ ನೆಕ್ ಆಗಿರೋದ್ರಿಂದ ಎದೆ ಏನಿದೆಯಲ್ಲ ಅದಕ್ಕೆ ನೀವು ಮೂರು ಅಥವಾ ನಾಲ್ಕು ಇಂಚನ್ನ ನೀವು ಆರಾಮಾಗಿ ಆ್ಯಡ್ ಮಾಡ್ಬೋದು. ನೆನಪಿಡಿ, ಮೂರು ನಾಲ್ಕು ಲೂಸಾಗಿ ಹೆವಿ ಲೂಸ್ ಬೇಕಿತ್ತಂದರೆ, ಇಲ್ಲ ನಮಗೆ ಲೂಸ್ ಬೇಡ, ಫಿಟ್ ಅನ್ ಬಾಡಿಗೆ ಫಿಟ್ ಆಗಬೇಕು ಮೊದಲು ನೀವು ಕೇಳಬೇಕಾಗ್ತದೆ ಕಸ್ಟಮರ್ಗೆ, ಅಥವಾ ನಿಮಗಾದರೂ ನಿಮ್ಗೆ ಯಾವ ಥರ ಬೇಕು ಅನ್ನೋದನ್ನ ತಿಳ್ಕೊಳ್ಬೇಕು. ಅದ್ರ ಅದ್ರ ತಕ್ಕಂತೆ ಲೂಸ್ನ ಆ್ಯಡ್ ಮಾಡಬೇಕು ನೀವು. ಮಿನಿಮಮ್ ಲೂಸ್ ಸ್ಟಾರ್ಟ್ ಆಗುತ್ತೆ ಒಂದೂವರೆಯಿಂದ, ಒಂದೂವರೆಯಿಂದ ಲೂಸ್ ಸ್ಟಾರ್ಟ್ ಆಗುತ್ತೆ. ಸೊ ನಾಲ್ಕು ಗಂಟೆ ನೀವು ಲೂಸ್ ಆ್ಯಡ್ ಮಾಡ್ಬೋದು. ಅದಕ್ಕೂ ಮೇಲೆ ಬೇಕಿದ್ದರೂ ಆ್ಯಡ್ ಮಾಡ್ಬೋದು. ಇಲ್ಲಿ ನಾನು ಬರೀ ಮೂರು ಇಂಚ್ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಮೂರು ಇಂಚ್ ಅಂದರೆ ಇವ್ರದ್ದು ಮೂವತ್ತೇಳು ಇಂಚ್ ಇದೆ ಇದೆ, ಅದಕ್ಕೆ ಮೂರು ಇಂಚ್ ಅಂದರೆ ನಲ್ವತ್ತು. ಸೊ ಆವಾಗ ನಾ ನಲ್ವತ್ತ ನಾಲ್ಕು ಭಾಗ ಮಾಡಿದಾಗ ಹತ್ತು ಇಂಚಿಗೆ ನಾನಿಲ್ಲಿ ಮಾರ್ಕ್ ಮಾಡ್ತಾಯಿದ್ದೀನಿ. ಸೊ ಇದೇ ಇದೆ ಇದು ಸುತ್ತಳತೆ ಐತಿ. ಈಗ ನಡೆದು ಕೂಡ ಹಾಗೆ. ಸೊ ನಡೆದು ಕೂಡ ನೀವು ಎಷ್ಟು ಬೇಕಾದ್ರೂ ಮಾರ್ಕ್ ಮಾಡ್ಬೋದು. ಒಂದು ಇಂಚಿಂದ ಸ್ಟಾರ್ಟ್ ಆಗುತ್ತೆ, ಯಾಕಂದರೆ ನಡೆದು ಸ್ವಲ್ಪ ಜನ ಟೈಟ್ ಆಗ್ತಾರೆ, ಅದಕ್ಕೋಸ್ಕರ ಒಂದರಿಂದ ಹಿಡಿದು ನೀವು ಎಷ್ಟು ಬೇಕಾದ್ರೂ ಆ್ಯಡ್ ಮಾಡ್ಬೋದು. ಅದು ನಾಲ್ಕು ಐದು ಕೂಡ ಆ್ಯಡ್ ಮಾಡ್ಬೋದು ಬೇಕಿತ್ತಂದರೆ. ಇದಕ್ಕೂ ಕೂಡ ನಾನು ಮೂರೇ ಆ್ಯಡ್ ಮಾಡ್ತಾಯಿದ್ದೀನಿ. ಇವ್ರ ಸೊಂಟ ಕೂಡ ಎಷ್ಟಿತ್ತು, ಮೂವತ್ತ ಐದಿತ್ತು, ಅದಕ್ಕೆ ಮೂರು ಮೂವತ್ತೆಂಟಾಯಿತು. ಅದನ್ನು ನಾಲ್ಕು ಡಿವೈಡ್ ಮಾಡಿದ್ರೆ ಒಂಬತ್ತುವರೆ ಮಾರ್ಕ್ ಮಾಡ್ತಾಯಿದ್ದೀನಿ. ಓಕೆ, ಒಂಬತ್ತುವರೆಗೆ ಮಾರ್ಕ್ ಮಾಡಿದ್ದೀನಿ. ಅದಾದ ಕೂಡ ಹಿಪ್ ಕೂಡ ಅಷ್ಟೇ ನಲ್ವತ್ತೈದಿದೆ, ಇವ್ರದ್ದು ನಲ್ವತ್ತೈದು ಹಿಪ್ಪಿತ್ತು, ಅದಕ್ಕೆ ಮೂರು ನಲ್ವತ್ತೆಂಟು, ಅದನ್ನು ನಾಲ್ಕಕ್ಕೆ ಡಿವೈಡ್ ಮಾಡಿದ್ವಿ ಅಂದರೆ ಹನ್ನೆರಡು ಇಂಚಿಗೆ ಇಲ್ಲಿ ನಾನು ಅವ್ರದ್ದು ಹಿಪ್ಪನ್ನ ಕೂಡ ಮಾರ್ಕ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು ಹೆವಿ ಹಿಪ್ ಇದೆ ಅವ್ರದ್ದು, ಲೂಸಿಂಗ್ ಅವ್ರಿಗೆ. ಅದರಲ್ಲೂ ಕೂಡ ಲೈನಿಂಗ್ ಇದೆ ಅಂತ ಅಂದ್ಕೊಳ್ಳಿ, ಇನ್ನೂ ನೀವು ಅರ್ಧ ಇಂಚಿನ ಇದರಲ್ಲಿ ಲೂಸಿಂಗ್ನ ಆ್ಯಡ್ ಮಾಡ್ಬೋದು. ನೋಡಿ, ಈಗ ಅಂದರೆ ಈ ಅರ್ಧ ಇಂಚ್ ಯಾಕೆ ಆ್ಯಡ್ ಮಾಡಿದೆ ಅಂತ ಹೇಳ್ತಾ ಇದ್ದೀನಿ ನಾನು. ನಿಮ್ಗೆ ಏನಾದರೂ ಇಲ್ಲ ನಾರ್ಮಲ್ ಲೂ ಇದು ನಾರ್ಮಲ್ ಲೂಸ್ ಕೊಡುತ್ತೆ ಬಟ್ಟೆಗೆ, ಲೈನಿಂಗ್ ಆಗಿರೋದ್ರಿಂದ ಮತ್ತೆ ಅರ್ಧ ಇಂಚು ಲೂಸಿಂಗ್ ನೀವು ಆ್ಯಡ್ ಮಾಡಲೇಬೇಕು. ಇದು ಲೈನಿಂಗ್ ಚೂಡಿದಾರದಲ್ಲಿ ಇಂಪಾರ್ಟೆಂಟ್ ಇದೆ. ನಾರ್ಮಲ್ churidar ನಾವು ಆ್ಯಡ್ ಮಾಡೋದಿಲ್ಲ, ಯಾಕೆಂದರೆ ನಾರ್ಮಲ್ ಚೂಡಿದಾರದಲ್ಲಿ ನಮಗೆ ಅದ್ರ ನೆಸೆಸರಿ ಎಷ್ಟು ಲೂಸ್ ಆಗ್ತೀವಿ ಅಷ್ಟು ಲೂಸ್ ಸಿಗುತ್ತೆ. ಆದರೆ ಲೈನಿಂಗ್ ಆಗಿದಾಗ ಅದು ಅರ್ಧ ಇಂಚಷ್ಟು ಟೈಟ್ ಆಗುತ್ತೆ. ಅಥವಾ ನಾವೇನು ಅವ್ರಿಗೆ ಕೇಳ್ತಾರೆ ನಮಗೆ ಮೀಡಿಯಮ್ ಲೂಸ್ ಬೇಕಂತ, ಅವಾಗ ನಾವೇನು ಮಾಡಿರ್ತೀವಿ, ಎರಡು ಇಂಚಿನ ಅವ್ರ ಲೂಸ್ಗೋಸ್ಕರ ಆ್ಯಡ್ ಮಾಡಿರ್ತೀವಿ. ಆದರೆ ಅದು ಅವ್ರಿಗೆ ಹಾಕ್ಕೊಂಡಾಗ ಎರಡೂವರೆ ಅಂದರೆ ಒಂದೂವರೆ ಇಂಚಿಗೆ ಹೋಗುತ್ತೆ, ಅಂದರೆ ಸ್ವಲ್ಪ ಟೈಟ್ ಆಗುತ್ತೆ. ಅವಾಗ ನಮ್ಮ ಬಟ್ಟೆ ಟೈಟ್ ಆಗ್ತದೆ ಅಂತ. ಸೊ ಆ ಥರ ಆಗಬಾರ್ದು ಇತ್ತು ಅಂದರೆ ನೀವು ಇದನ್ನು ಅರ್ಧ ಇಂಚು ಎಕ್ಸ್ಟ್ರಾ ಇದಕ್ಕೆ ಆ್ಯಡ್ ಮಾಡಬೇಕಾಗತ್ತೆ ಎಲ್ಲ ಕಡೆ. ಈ ಅರ್ಧ ಇಂಚು ಎಕ್ಸ್ಟ್ರಾ ಯಾಕೆ ಆ್ಯಡ್ ಮಾಡಿದೆ ಅಂದರೆ ಇದು ಲೈನಿಂಗಿಗೋಸ್ಕರ. ಓಕೆ, ಇದಾದ ಕೂಡ ಈಗ ಇಲ್ಲಿ ನಮ್ಮದೇನು ಒಂದೂವರೆ ಇಂಚು ಮಾರ್ಜಿನ್ ಇದೆಯಲ್ಲ ಅದನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಒಂದೂವರೆ ಇಂಚು ಮಾರ್ಜಿನ್ಗೆ ಇಲ್ಲಿ ಕೂಡ ಒಂದೂವರೆ ಇಂಚು ಮಾರ್ಜಿನ್. ಸೊ ಇಲ್ಲಿ ಇಲ್ಲಿ ಒನ್ ಇಂಚು ಮಾರ್ಜಿನ್, ಇಲ್ಲಿ ಒನ್ ಇಂಚು ಮಾರ್ಜಿನ್. ಓಕೆನಾ, ಈ ಥರ ಇದಾಯ್ತಿದು. ಇದಾದ ಕೂಡ ಈಗ ನೋಡಿ, ಇದು ನಮ್ಮ ಇದೆಲ್ಲ ಮಾರ್ಕ್ ಆಯ್ತು. ಇದನ್ನು ಇದನ್ನು ನಾವು ಶೇ ಶೇಪ್ ಸ್ಕೇಲಿಂದಾದರೂ ಕೊಡ್ಬೋದು ಅಥವಾ ಈ ಸ್ಕೇಲಿಂದಾದ್ರೂ ಮಾರ್ಕ್ ಮಾಡ್ಕೊಳ್ಬೋದು ಈ ಥರ. ಈಗ ಇದಾದ ಕೂಡ ಈಗ ನೆಕ್ಸ್ಟ್ ನಾವು ಮಾಡಬೇಕಾಗಿರೋದು ಈ ಆರ್ಮೋಲ್ ಲೆಂತ್ನ. ಇದನ್ನು ಹೇಗೆ ಮಾರ್ಕ್ ಮಾಡೋದು ಅಂತ ಹೇಳ್ತೀನಿ. ನಮ್ಮ ನಾರ್ಮಲ್ ಮೆಥಡ್ ಏನಂದರೆ ಇದನ್ನೇನಿದೆಲ್ಲ ಇದನ್ನು ಮಿಡಲ್ ಮಾರ್ಕ್ ಮಾಡಿ, ಮಿಡಲ್ನ ಮಾರ್ಕ್ ಮಾಡಿ. ಈ ಮಿಡಲಿಂದ ಇಲ್ಲಿ ಎಷ್ಟು ಶೋಲ್ಡರ್ ತೊಗೊಂಡಿದ್ದೀರಲ್ಲ ಅದಕ್ಕಿಂತ ಮುಕ್ಕಾಲು ಇಂಚು ಅಥವಾ ಅರ್ಧ ಇಂಚು ಅಥವಾ ಒಂದು ಇಂಚು ಒಳಗೆ ತೊಗೋಬೋದು. ಅವ್ರಿಗೆ ಎಷ್ಟು ಇದು ನೀವೇನೋ ಮೆಜರ್ಮೆಂಟ್ ತೊಗೊಂಡಿದ್ರಿ ಫ್ರಂಟಲ್ಲಿ ಅವ್ರದ್ದು ಅಂತಂದರೆ ಸೊ ನೀವು ಅದನ್ನೇ ಅರ್ಧ ಭಾಗ ಮಾಡಿ ಇಡ್ಬೋದು. ಇಲ್ಲ ನೀವು ಮೆಜರ್ಮೆಂಟ್ ತೊಗೊಂಡಿಲ್ಲ ಅಂತಂದರೆ ಸೊ ಇಲ್ಲಿಂದ ಒಂದು ಇಂಚು ಅರ್ಧ ಇಂಚು ಒಳಗಡೆ ಬರ್ಬೋದು. ಇಲ್ಲಿ ನಾನು ಒಂದು ಇಂಚು ಒಳಗಡೆ ಬರ್ತಾಯಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಎಷ್ಟಿದೆ ಅಲ್ಲ, ನಾವೆಷ್ಟು ಆರ್ಮೋಲ್ ಏಳುವರೆ ಮಾಡಿದೆ ಅಂದರೆ ಇಲ್ಲಿ ನಾನು ಆರೂವರೆಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಇಲ್ಲಿ ಆರೂವರೆಗೆ ಮಾರ್ಕ್ ಮಾಡಿದೆ ನಾನು ಇಲ್ಲಿ. ಸೊ ಇಲ್ಲೇನು ಮಾರ್ಕ್ ಮಾಡಿದೆ ಅದಕ್ಕಿಂತ ಅರ್ಧ ಇಂಚಲ್ಲಿ ಕಮ್ಮಿ ಮಾಡಿ ಏಳು ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ತೀನಿ. ಓಕೆನಾ, ಇಲ್ಲಿಂದ ಮುಕ್ಕಾಲು ಇಂಚು ಅಥವಾ ಒಂದು ಇಂಚಿಗೆ ಮಾರ್ಕ್ ಮಾಡಿ. ಇದು ಇದು ನಿಮಗೆ ಬೇಕಾದಾಗೆ ನೀವು ಮುಕ್ಕಾಲು ಇಂಚ್ ಆದರೆ ಮುಕ್ಕಾಲು ಇಂಚು ಮಾರ್ಕ್ ಮಾಡ್ಬೋದು, ಒಂದು ಇಂಚ್ ಆದರೆ ಒಂದು ಇಂಚು ಮಾರ್ಕ್ ಮಾಡ್ಬೋದು. ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಇಲ್ಲಿ ಮಾರ್ಕ್ ಮಾಡ್ಕೊಳ್ಳೋದು. ಈಗ ಇದನ್ನೇನು ಮಾಡೋಣ, ಇದನ್ನು ಇದನ್ನು ಕನೆಕ್ಟ್ ಮಾಡೋಣ. ಇದು ಫ್ರಂಟ್ ಆರ್ಮೋಲು ನಾನು ಡ್ರಾ ಮಾಡ್ತಾ ಇರೋದು ಇಲ್ಲಿ.
ಈ ಥರ ಇಟ್ಟು ನೋಡಿ, ಈ ಥರ ಇಡಿ. ನಿಮ್ಗೆ ಇನ್ನೂ ಈಸಿ ಬೇಕಂದರೆ ನೋಡಿ ಇಲ್ಲೇನಿದೆಲ್ಲ ಇದನ್ನು ಈ ಥರ ಇದನ್ನು ಈ ಥರ ಸೀದಾ ಲೈನ್ ಕೂಡ ತೊಗೊಳ್ಬೋದು. ನಿಮಗೇನೋ ಕ ಈ ಥರ ಸ್ಕೇಲ್ ಇಲ್ಲ ಅಂತಂದರೆ ಇದನ್ನು ಈ ಥರ ಸೀದಾ ತೊಗೊಳ್ಳಿ. ಇಲ್ಲಿ ಮುಕ್ಕಾಲು ಇಂಚು ಅಥವಾ ಒಂದು ಇಂಚು ಒಂದೂವರೆ ಇಂಚು ಗಂಟೆ ಕೆಳಗೆ ತೊಗೊಂಡು then ನೀವು ಇಲ್ಲಿಂದ ನಿಧಾನವಾಗಿ ನೋಡಿ ಈ ಥರ ಹಿಂಗೆ ಇದನ್ನು ನಿಧಾನವಾಗಿ ಈ ಥರ ಈ ಥರ ಶೇಪ್ ಕೊಡ್ಬೋದು. ಈ ಥರ ಸ್ಕೇಲ್ ಇತ್ತಂದರೆ ನೀವು ಸ್ಕೇಲ್ ಇಟ್ಟು ಈ ಥರ ಆರಾಮಾಗಿ ಶೇಪು ಕೊಟ್ಕೊಳ್ಬೋದು ನೋಡಿ. ಸ್ಕೇಲ್ ಇಟ್ಟಾಗೂ ಅದೇ ಶೇಪೇ, ಸ್ಕೇಲ್ ಇಡಲಿಲ್ಲ ಅಂದ್ರೂ ಶೇಪೇ, ಶೇಪ್ ನಾರ್ಮಲಾಗಿ ಇದೇ ಬರುತ್ತೆ. ಇದು ಬ್ಯಾಕ್ ಆಯಿತು, ಸಾರಿ ಇದು ಫ್ರಂಟ್ ಆಯಿತು. ಈಗ ಬ್ಯಾಕಿಗೆ ಏನು ಮಾಡಬೇಕಂದ್ರೆ ಇಲ್ಲಿಂದ ಅರ್ಧ ಇಂಚು ಹೊರಗಡೆ ಹೋಗಿ, ಅರ್ಧ ಅಥವಾ ಮುಕ್ಕಾಲು ಇಂಚು. ಅವ್ರದ್ದು ಬ್ಯಾಕ್ ಭಾಳ ಇದೆ ಅಂತಂದರೆ ನೆನಪಿಡಿ, ಅಂದರೆ ಬ್ಯಾಕಲ್ಲಿ ಅವ್ರಿಗೆ ಮಸಲ್ಸ್ ಇದೆ, ಕ್ಲೋಸ್ ನೆಕ್ ಆಗಿರೋದ್ರಿಂದ ಬ್ಯಾಕಲ್ಲಿ ಭಾಳ ಲೂಸ್ ಬೇಕಾಗತ್ತೆ. ಆವಾಗ ನೀವು ಇಲ್ಲಿ ಏನು ಮಾಡಬೇಕು ಅಂತಂದರೆ ಮುಕ್ ಅರ್ಧ ಇಂಚಿಗಿಂತ ಮುಕ್ಕಾಲು ಇಂಚು ಅಥವಾ ಒಂದು ಇಂಚು ಹಿಂಗೆ ಡೈರೆಕ್ಟಾಗಿ ನೀವೇನಿದೆಲ್ಲ ಇದನ್ನು ಹೀಗೆ ಡೈರೆಕ್ಟಾಗಿ ತೊಗೊಳ್ಳಿ. ಹೀಗೆ ತೊಗೊಂಡು ಇಲ್ಲೇ ಕೂಡ ನೀವು ಹಿಂಗೆ ಕನೆಕ್ಟ್ ಮಾಡಿಬಿಡ್ಬೋದು. ಇದನ್ನು ಈ ಥರ ಈ ಥರ ಕನೆಕ್ಟ್ ಮಾಡ್ಬೋದು ಈ ಥರ ಬ್ಯಾಕ್. ಇದು ಯಾವಾಗ ಯೂಸ್ ಆಗುತ್ತೆ ಅಂದರೆ ಯಾವಾಗ ಅವ್ರಿಗೆ ಬ್ಯಾಕ್ ಭಾಳ ಇತ್ತು ಅಂತಂದರೆ ನೀವು ಈ ಮೆಥಡನ್ನ ಯೂಸ್ ಮಾಡಬೇಕಾಗತ್ತೆ. ಸೊ ನೀವು ಕ್ಲೋಸ್ ನೆಕ್ ಆಗಿರೋದ್ರಿಂದ ಈ ಥರನೇ ತೊಗೋಬೇಕಾಗತ್ತೆ. ನೀವು ಅರ್ಧ ಇಂಚ್ ಒಳಗೆ ಇಂಚೇನು ತೊಗೊಳೋದು ಬೇಕಾಗಿಲ್ಲ. ಓಕೆ, ನಾನು ಅಂದ್ಕೊಳ್ತೀನಿ ಇದು ಅರ್ಥ ಆಯ್ತು ಅಂತ. ಒಂದ್ಸಲ ನೀವು ಬೇಕಿದ್ರೆ ಇದನ್ನು ಚೆಕ್ ಮಾಡಿ ನೋಡಿ. ಅವ್ರಿಗೆ ಬೇಕಾಗಿರೋದು ಅದೇ ಹದಿನೆಂಟು ಇಂಚ್ ಆರ್ಮೋಲ್ ಇದೆ ಅವ್ರದ್ದು. ಇಲ್ಲಿ ನೋಡಿ ಹತ್ತುವರೆ ಬರ್ತಾಯಿದೆ. ಕರೆಕ್ಟ್ ಅವ್ರಿಗೆ ಇದು ಆರ್ಮೋಲು ಲೂಸಾಗಿ ಸಿಗತ್ತೆ ಅವ್ರಿಗೆ, ಸೊ ಪ್ರಾಬ್ಲಮ್ ಇಲ್ಲ. ಇದು ಅರ್ಧ ಇಂಚ್ ಏನಿದೆಲ್ಲ ನಾವು ಶೋಲ್ಡರ್ ಜಾಯಿಂಟಿಂಗ್ ಏನು ಅರ್ಧ ಇಂಚು ಅದನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಇದು ಅರ್ಧ ಇಂಚ್ ಶೋಲ್ಡರ್ ಜಾಯಿಂಟಿಂಗ್ ಆಯಿತು. ಇದಾದ ಕೂಡ ನೆಕ್ ಮಾರ್ಕ್ ಮಾಡಿ. ಇಲ್ಲಿ ಬ್ಯಾಕ್ ನೆಕ್ ಬಂದು ನನಗೆ ಎರಡು ಇಂಚ್ ಬೇಕು ಬ್ಯಾಕ್ ನೆಕ್, ಸೊ ಎರಡು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಫ್ರಂಟ್ ನೆಕ್ ಬಂದು ನನಗೆ ನಾಲ್ಕೂವರೆ ಇಂಚಿಗೆ ಬೇಕು. ಇಲ್ಲಿ ನೋಡಿ ಇದನ್ನು ಈ ಥರ ಮಾರ್ಕ್ ಮಾಡಿ, ಇದನ್ನು ಮಾರ್ಕ್ ಮಾಡಿ. ಅರ್ಥಾಯ್ತಲ್ಲ ನಿಮಗೆ? Then ಈಗ ನೀವೇನು ಮಾಡಬೇಕಂದ್ರೆ ಇದನ್ನು ಸೀದಾ ಲೈನ್ ಮಾಡಿ, ಇದಕ್ಕೆ ಸೀದಾ ಲೈನ್ ಆಗಿದೆ ಅಲ್ಲ, ಇಲ್ಲಿ ಕೂಡ ಸೇಮ್ ಅದೇ ಥರನೇ ಈ ಥರ. ಇದು ಸ್ವಲ್ಪ ಹೊರಗೋದ್ರೂ ಪರವಾಗಿಲ್ಲ, ಇಲ್ಲಿ ಸ್ವಲ್ಪ ಹೊರಗೋದ್ರೂ ಸಾರಿ ಈ ಥರ ನೋಡಿ. ಈ ಪಾಯಿಂಟ್ ಮಾತ್ರ ಜಾಯಿಂಟ್ ಆಗಬೇಕು, ಈ ಕಡೆ ಹೊರಗಡೆ ಹೋದರೂ ಪ್ರಾಬ್ಲಮ್ ಇಲ್ಲ, ಆಯಿತಾ? ಇದಾದ ಕೂಡ ಅದೇ ಥರ ಇಲ್ಲೂ ಕೂಡ ಸೇಮ್ ಶೇಪ್ ಕೊಡಿ. ಫ್ರಂಟು ಮತ್ತು ಬ್ಯಾಕ್ ನೋಡಿ, ಕ್ಲೋಸ್ ನೆಕ್ ಆಗಿರೋದ್ರಿಂದ ಫ್ರಂಟು ಮತ್ತು ಬ್ಯಾಕ್ನ ಮಾರ್ಕ್ ಮಾಡಿದ್ದೀನಿ. ಇದು ಈ ಥರ ಹೋಗಿದೆ. ಇಲ್ಲಿ ನೋಡ್ಬೋದು, ಇಲ್ಲಿ ನೆಕ್ ಡೀಪ್ನ ಎಷ್ಟು ತೊಗೊಂಡೆ ಅಂತಂದರೆ ಬ್ಯಾಕ್ ನೆಕ್ಕಲ್ಲಿ ನಾನು ತೊಗೊಂಡಿದ್ದೀನಿ. ಇಲ್ಲಿ ಅರ್ಧ ಇಂಚು ಜಾಯಿಂಟಲ್ಲಿ ಹೋಗುತ್ತೆ, ಅದು ಬಿಟ್ವಿ ಅಂತಂದರೆ ಇಲ್ಲಿ ನೋಡ್ಬೋದು ಎರಡು ಇಂಚು ಕರೆಕ್ಟಾಗಿ ಬ್ಯಾಕ್ ನೆಕ್ ಇದೆ, ಫ್ರಂಟ್ ನೆಕ್ ಕೂಡ ನಾಲ್ಕೂವರೆ ಇಂಚು ಕರೆಕ್ಟಾಗಿದೆ. ಸೊ ಇಷ್ಟೇ ಇದರದ್ದು ಕಟ್ ಮಾಡಬೇಕಾಗಿರೋದು. ಇದಾದ ಕೂಡ ಇನ್ನು ಬಾಟಮಲ್ಲಿ ಬಾಟಮಲ್ಲಿ ಅಂದರೆ ನೋಡಿ ಹೆವಿ ಹೆಪ್ಪಿದ್ದವ್ರಿಗೆ ನೀವು ಇದು ಹೇಗಿದೆ ಇದನ್ನು ಹಾಗೆ ಇಡೋಕ್ಕಾಗೋದಿಲ್ಲ. ಸ್ವಲ್ಪ ಇಲ್ಲಿ ಇದಕ್ಕೆ ಇದ್ರ ಜೊತೆಗೆ ಒಂದು ಅರ್ಧ ಇಂಚು ಜಾಸ್ತಿ ಮಾಡಿ. ಅಂದರೆ ಹೆಂಗೆ ಇಲ್ಲಿ ನೋಡಿ, ಇಲ್ಲಿ ಎಷ್ಟಿದೆ ಟೋಟಲ್ ನೋಡಿ, ಇಲ್ಲಿ ಇಲ್ಲಿ ಹನ್ನೆರಡೂವರೆ ಇದೆ. ಅಂದರೆ ಇಲ್ಲಿ ನಾವು ಒಂದು ಹದಿಮೂರು ಅಥವಾ ಹದಿಮೂರುವರೆ ಗಂಟೆ ಮಾರ್ಕ್ ಆರಾಮಾಗಿ ಮಾಡ್ಬೋದು. ಇಲ್ಲಿ ನಾನಿಲ್ಲಿ ಹದಿಮೂರು ಹದಿಮೂರು ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ, ಅರ್ಧ ಇಂಚು ಹೊರಗಡೆ ಹೋಗ್ತಾ ಇದ್ದೀನಿ. ಯಾಕೆ ಅಂತಂದರೆ ಹೆವಿ ಹಿಪ್ಪಿದ್ದವ್ರಿಗೆ ಇದು ಸ್ವಲ್ಪ ಮಾಡಿದ್ವಿ ಅಂದರೆ ಅವ್ರಿಗೆ ಚೆನ್ನಾಗಿ ಶೇಪ್ ಬರುತ್ತೆ ಅವ್ರಿಗೆ ಅದು.
ಅರ್ಧ ಇಂಚ್ ಹೊರಗೆ ಹೋಗಿ ಸೊ ಇದನ್ನು ಕನೆಕ್ಟ್ ಮಾಡೋಣ ಈಗ. Then same ಅದೇ ಥರನೇ ಒನ್ ಇಂಚಿಗೆ ಇಲ್ಲಿ ಮಾರ್ಕ್ ಮಾಡೋಣ. ಓಕೆ, ಇಲ್ಲಿ ನೋಡ್ಬೋದು ಈಗ ಇದು ಪೂರ್ತಿ ಡ್ರಾ ಆಗಿದೆ. ನೀವೇನಾದರೂ ಹಿಪ್ಪೇನಿದೆಲ್ಲ, ಹಿಪ್ಪಲ್ಲಿ ಇಲ್ಲೇನಿದೆ ಹಿಪ್ಪು, ಇದಕ್ಕಿಂತ ಅರ್ಧ ಇಂಚು ಅಥವಾ ಒಂದು ಇಂಚಿನ ಇಲ್ಲಿ ಆ್ಯಡ್ ಮಾಡಿ. ಅದರಿಂದ ಅವ್ರಿಗೆ ಸ್ವಲ್ಪ ಎ ಲೈನಲ್ಲಿ ಸಿಗುತ್ತದು, ಅಂದರೆ ಸ್ವಲ್ಪ ಕರ್ವಾಗಿ ಸಿಗುತ್ತೆ. ಸೊ ನೀವು ಇದೆಷ್ಟಿದೆ ಅಷ್ಟೇ ಇಡೋಕ್ಕೆ ಹೋಗಬೇಡಿ. ಹೆವಿ ಹಿಪ್ ಇತ್ತಂದರೆ ಮಾತ್ರ, ಸಣ್ಣ ಇದೆ ಹಿಪ್ ಕಮ್ಮಿ ಇದೆ ಅಂದರೆ ಹೇಗೆ, ಸಮ್ ಅರೌಂಡ್ ಥರ್ಟಿ ಸಿಕ್ಸ್ ಒಳಗಡೆ ಹಿಪ್ಪಿದೆ, ತರ್ಟಿ ಏಯ್ಟ್ ತರ್ಟಿ ಸಿಕ್ಸ್ ಒಳಗಡೆ ಹಿಪ್ಪಿದೆ ಅಂದರೆ ಇದು ಎಷ್ಟಿದೆ ಅದಷ್ಟೇ ಇಡಿ, ಆಗ ಬ್ಯೂಟಿಫುಲ್ಲಾಗಿ ಬರುತ್ತೆ churidar ಡ್ರೆಸ್. ಆ ಥರ್ಟಿ ಸಿಕ್ಸ್ ತರ್ಟಿ ಏಯ್ಟ್ಗಿಂತ ಮೇಲೆ ಬಂತು ಅಂದರೆ ಇಲ್ಲಿ ಎಷ್ಟೇ ಆ್ಯಡ್ ಮಾಡ್ತೀವಿ ಅದಕ್ಕಿಂತ ಅರ್ಧ ಅಥವಾ ಒಂದು ಇಂಚಿನ ಇಲ್ಲಿ ಆ್ಯಡ್ ಮಾಡಿ ಈ ಬಾಟಮ್ನ ಮಾರ್ಕ್ ಮಾಡಬೇಕಾಗತ್ತೆ ನೀವು. ಓಕೆ, ಇಷ್ಟೇ ನೋಡಿ, ಇದು ಫ್ರಂಟ್ ಮತ್ತು ಬ್ಯಾಕ್ ಎರಡು ಡ್ರಾ ಆಗಿದೆ. ಈಗ ಇದನ್ನು ಕಟ್ ಮಾಡೋಣ. ಫಸ್ಟಿಗೆ ನಾವಿಲ್ಲಿ ಬ್ಯಾಕ್ನ ಕಟ್ ಮಾಡ್ಕೊಳ್ಳೋಣ, then ಅದು ಕೂಡ ಫ್ರಂಟ್ನ ಕಟ್ ಮಾಡೋಣ. ಯಾವುದೇ ಥರ ಲೂಸಿಂಗ್ ಏನೂ ಆ್ಯಡ್ ಮಾಡೋದಿಲ್ಲ, ನೀವಿಲ್ಲಿ ಡೈರೆಕ್ಟಾಗಿ ಕಟ್ ಮಾಡೋದು, ಯಾಕಂದರೆ ಎಲ್ಲ ಲೂಸಿಂಗ್ ನಾವು ಆಲ್ರೆಡಿ ಆ್ಯಡ್ ಮಾಡಿಬಿಟ್ಟಿದ್ದೀವಿ. ಓಕೆ, ನೋಡ್ಬೋದು, ಇದಕ್ಕೊಂದು ನಾಚ್ ಮಾಡ್ಕೊಳ್ಳೋಣ ಇಲ್ಲಿ. ಓಕೆ ಅಲ್ಲ, then side ಕೂಡ ಇಲ್ಲಿ ಮಾರ್ಜಿನ್ ಕೂಡ ನಾನು ಇಲ್ಲಿ ಒಂದೂವರೆ ಇಟ್ಟಿದ್ದೀನಿ. ನೀವು ಬೇಕಿದ್ದರೆ ಇಲ್ಲಿ ಎರಡು ಇಂಚ್ ಗಂಟೆ ತೊಗೋಬೋದು, ಅದಕ್ಕಿಂತ ಜಾಸ್ತಿ ಮಾರ್ಜಿನ್ ಕೊಡಬೇಡಿ, ಅವಾಗ ಒಳಗಡೆ ಬಟ್ಟೆ ಹೆವಿಯಾಗಿ ಬರುತ್ತೆ, ಅದಕ್ಕೆ ಕರೆಕ್ಟಾಗಿ ಬರೋದಿಲ್ಲ. ಓಕೆ, ಸೊ ಇದನ್ನು ಕೂಡ ಸೀದಾ ಇಲ್ಲಿ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ಬೋದು, ಇದು ಇದು ಫ್ರಂಟ್. ಇಲ್ಲೇನಿದೆಲ್ಲ ಈ ನಾಚ್ಗಳನ್ನ ಮರಿದೆ ಇಲ್ಲಿ ನಾಚ್ಗಳನ್ನ ಮಾಡ್ಕೊಳ್ಳಿ. ಈ ನಾಚ್ಗಳಿಂದ ನಿಮಗೆ ಜಾಯಿನ್ ಮಾಡೋವಾಗ ಬಟ್ churidar ಫುಲ್ ಫಿಟ್ಟಿಂಗ್ ಕೊಡೋ ಸ್ಟಿಚ್ ಮಾಡೋವಾಗ ನಮಗೆ ಗೊತ್ತಾಗುತ್ತೆ ಯಾವ ಜಾಯಿಂಟು ಎಲ್ಲಿ ಬರಬೇಕಂತ. ಆವಾಗ ನಮಗೆ ನೀಟಾಗಿ ಫಿನಿಶಿಂಗಲ್ಲಿ ಬರುತ್ತೆ ಡ್ರೆಸ್. ಈ ನಾಚ್ಗಳನ್ನ ಮರಿಬೇಡಿ ಯಾವಾಗ್ಲೂ, ಈ ನಾಚ್ಗಳನ್ನ ಕೊಟ್ಕೊಳ್ಳಿ. ನೋಡಿ ಈಗ ಆಯ್ತಲ್ಲ, ಇದು ಪೂರ್ತಿ ರೆಡಿಯಾಗಿದೆ. ಇದಾದ ಕೂಡ ಇಲ್ಲೊಂದು ಕೂಡ ನಾಚ್ ಮಾಡ್ಕೊಳ್ಳೋಣ, ನಮಗೆ ಗೊತ್ತಾಗ್ಲಿಕ್ಕೋಸ್ಕರ ಈ ನಾಚ್ ಇರಲಿ ಅಂತ. ಓಕೆ ಓಕೆ ಇದಾಯ್ತು. ಇಲ್ಲಿ ನೋಡಿ, ಇದು ಎರಡು ಪೀಸ್ ಇದೆ. ಈಗ ಇದನ್ನು ಬ್ಯಾಕಾಗಿ ತೊಗೊಳ್ಳೋಣ. ಇದನ್ನು ಇದು ಬ್ಯಾಕ್, ಇದು ಫ್ರಂಟ್. ಈ ಫ್ರಂಟಲ್ಲಿ ನಾವು ಮಾಡಬೇಕಾಗಿ ನೋಡಿ, ಇಲ್ಲಿ ಬ್ಯಾಕಲ್ಲಿ ನಮ್ಮದೇನು ನೆಕ್ ಇದೆ ಅಲ್ಲ, ಇದನ್ನು ಕೂಡ ನಾವಿಲ್ಲಿ ಟ್ರೇಸ್ ಮಾಡ್ಕೊಳ್ಬೇಕಾಗತ್ತೆ. ಅದನ್ನು ಆಮೇಲೆ ಮಾಡಿ ತೋರಿಸ್ತೀನಿ ನಾನು ನಿಮಗೆ ಹೇಗೆ ಮಾಡಬೇಕು ಅಂತ. ಇದನ್ನು ಬರೀ ಇದನ್ನಷ್ಟೇ ಡಾರ್ಕ್ ಮಾಡಿ, ಇದನ್ನು ಈ ಥರ ಡಾರ್ಕ್ ಮಾಡ್ಕೊಳ್ಳಿ.
ಓಕೆ, ನಾನು ಆಮೇಲೆ ತೋರಿಸ್ತೀನಿ ಇದನ್ನು ಹೇಗೆ ಮಾಡೋದು ಅಂತ. ಅದಕ್ಕಿಂತ ಮುಂಚೆ ನಾವೇನೋ ಫ್ರಂಟ್ ಆರ್ಮಲ್ನ ಕಟ್ ಮಾಡ್ಕೊಳ್ಳೋಣ. ಈ ಫ್ರಂಟ್ ಆರ್ಮಲ್ಲಿ ನೋಡಿ, ನಿಮಗೆ ಇದರದ್ದು ಅಳತೆ ಗೊತ್ತಿದ್ದರೆ ಈ ಥರ ಮಾಡಿ, ಇಲ್ಲ ಅಂದರೆ ಒಂದು ಅರ್ಧ ಮುಕ್ಕಾಲು ಇಂಚು ಒಳಗಡೆ ತೊಗೊಂಡು ಮಾಡಿ. ಇಲ್ಲ ನಮಗೆ ಇದು ಭಾಳ ಡೀಪ್ ಆಗುತ್ತೆ ಅಂದರೆ ನೀವು ಬೇಕಿದ್ರೆ ಇಲ್ಲಿ ಮತ್ತಷ್ಟೊಂದು ಒಂದು ಅರ್ಧ ಇಂಚು ಬಿಟ್ಟು ನೀವು ಕಟ್ ಮಾಡ್ಕೊಳ್ಬೋದು. ಈಗ ಇಲ್ಲಿ ನಾನು ಕಟ್ ಮಾಡ್ತಾಯಿದ್ದೀನಿ ನೋಡಿ, ಇದು ಬ್ಯಾಕ್ನ ಬಿಟ್ಟು ಫ್ರಂಟ್ನ ಮಾತ್ರ ಕಟ್ ಮಾಡ್ತಾಯಿದ್ದೀನಿ. ಬ್ಯಾಕ್ನ ತೆಗೆದುಬಿಡ್ತೀನಿ ನಾನು. ಈಗ ಫ್ರಂಟ್ನಷ್ಟೇ ಕಟ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಇದು ಫ್ರಂಟ್ ಆಯ್ತು, ಇದು ಕಟ್ ಆಯ್ತು. ಈಗ ಈಗೇನು ಬ್ಯಾಕ್ ನೆಕ್ ಇದೆ ಅಲ್ಲ, ಇದನ್ನು ನಾವಿಲ್ಲಿ ಟ್ರೇಸ್ ಮಾಡ್ಕೊಳ್ಳೋಣ. ನೋಡಿ, ಇದರ ಮೇಲೆ ಇಟ್ಟು ಈ ಥರ ಇಡಿ. ನೋಡಿ, ಇಲ್ಲಿ ಟ್ರೇಸ್ ಆಯ್ತಲ್ಲ. ಈಗ ಇದನ್ನೇ ನಾವೇನು ಮಾಡೋಣ, ಡಾರ್ಕ್ ಮಾಡ್ಕೊಳ್ಳೋಣ. ಆವಾಗ ನಮಗೆ ಬ್ಯಾಕ್ ನೆಕ್ಕದು ಮಾರ್ಕ್ ಇಲ್ಲಿ ಸಿಗುತ್ತೆ. ಇದನ್ನೇ ಇಟ್ಕೊಂಡು ನಾವು ಬೇಕಿದ್ರೆ ಕ್ಯಾನ್ವಾಸ್ ಕೂಡ ಕಟ್ ಮಾಡ್ಕೊಳ್ಬೋದು. ಓಕೆ, ಇದು ಬ್ಯಾಕ್ ಆಯ್ತು, ಇದು ಬ್ಯಾಕ್ ಆಯಿತು, ಇದು ಫ್ರಂಟ್. chudidar top cutting ಆಯ್ತು. ಈಗ ಇದಕ್ಕೋಸ್ಕರ ಸ್ಲೀವ್ ಕಟ್ ಮಾಡಬೇಕು. ಇಲ್ಲಿ ನೋಡಿ, ನಾನು ಇಲ್ಲಿ ಮೊದಲಿಗೆ ಇಲ್ಲಿ ಒಂದು ಸೀದಾ ಲೈನ್ ಮಾಡಿಕೊಂಡೆ. ಇದು ಫೋಲ್ಡಿಂಗ್ ಸೈಡ್ ಇದೆ, ಇಲ್ಲಿ ಓಪನ್ ಸೈಡ್ ಇದೆ. ಇದು ಫೋಲ್ಡಿಂಗ್ ಸೈಡ್ ಸ್ಲೀವ್ ಕಟ್ ಮಾಡಲಿಕ್ಕೋಸ್ಕರ. ಇವ್ರಿಗೆ ಸ್ಲೀವ್ ಲೆಂತ್ ಬೇಕಾಗಿರೋದು ಹದಿನೆಂಟು ಇಂಚು. ಅದು ಪೂರ್ತಿ ಸ್ಲೀವ್ ಯಾವತ್ತೂ ಲೈನಿಂಗ್ ನಾವು ಹಾಕೋದಿಲ್ಲ. ಹನ್ನೊಂದು ಇಂಚು ಮೇಲೆ ಸ್ಲೀವ್ ಏನಿರುತ್ತೆ ಅದಕ್ಕೆ ಪೂರ್ತಿಯಾಗಿ ಲೈನಿಂಗ್ ಯಾವತ್ತೂ ಹಾಕಲ್ಲ ಅಂತ ನಾವು ಅದಕ್ಕೆ ಕಮ್ಮಿನೇ ಹಾಕೋದು. ಅದು ಒಳಗಡೆ ಹನ್ನೊಂದು ಇಂಚು ಗಂಟ ಮಾತ್ರನೇ ನಾವು ಲೆನ್ ಸ್ಲೀವ್ಗಳಿಗೆ ಲೈನಿಂಗ್ ಹಾಕೋದು. ಯಾಕಂದರೆ ಅದು ಅದಕ್ಕಿಂತ ಮೇಲೆ ಯಾರು ಲೈನಿಂಗ್ ಅಷ್ಟು ಇಷ್ಟಪಡೋದಿಲ್ಲ. ಇವ್ರು ಕೂಡ ಅಷ್ಟೇ ಸ್ಲೀವ್ ಹದಿನೆಂಟು ಇಂಚು ಬೇಕು, ಆದರೆ ಲೈನಿಂಗ್ ಅವರಿಗೆ ಆರು ಇಂಚು ಒಳಗಡೆ ಇದ್ದರೆ ಸಾಕಂತ ಹೇಳಿದ್ದಾರೆ. ಸೊ ನಾವೇನು ಮಾಡೋಣ ಮೊದಲಿಗೆ ಅದಕ್ಕೋಸ್ಕರ ಇದನ್ನು ಇಲ್ಲೇ ಕಟ್ ಮಾಡ್ಕೊಳ್ಬೋದು. ಇಲ್ಲಿ ನೋಡಿ, ಆರು ಇಂಚು ಅವ್ರಿಗೆ ಸ್ಲೀವ್ ಲೆಂತ್ ಬೇಕು, ಪ್ಲಸ್ ಒಂದು ಇಂಚು ನಾನು ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಅಥವಾ ಒಂದೂವರೆ ಇಂಚನ್ನ ಇಲ್ಲಿ ನಾನು ಆ್ಯಡ್ ಮಾಡಿದೆ. ಒಂದೂವರೆ ಇಂಚು ಯಾಕಂದರೆ ಒಂದು ಇಂಚು ಕೆಳಗೆ ಅರ್ಧ ಇಂಚು ಇಲ್ವೇ. ನೋಡಿ, ಇಲ್ಲಿ ಅರ್ಧ ಇಂಚು ನಮಗೆ ಸ್ಲೀವ್ ಜಾಯಿಂಟಿಂಗಲ್ಲಿ ಹೋಗುತ್ತಲ್ಲ, ಅಥವಾ ಇಲ್ಲಿ ಒಂದು ಇಂಚಲ್ಲಿ ನಮಗೆ ಇದನ್ನು ಫೋಲ್ಡ್ ಮಾಡಲಿಕ್ಕಾಗುತ್ತೆ. ಯಾಕಂದರೆ ಲೈನಿಂಗ್ ನಾವು ಸಪ್ರೇಟಾಗಿ ಫೋಲ್ಡ್ ಮಾಡ್ತಾಯಿದ್ದೀವಿ, ಅದ್ರ ಜೊತೆ ಫೋಲ್ಡ್ ಮಾಡಲ್ಲ. ಸೊ ಇದನ್ನ ಈಗ ಏನು ಮಾಡೋಣ, ಒಂದು ಸೀದಾ ಲೈನ್ ಮಾಡ್ಕೊಳ್ಳೋಣ. ಇಲ್ಲಿ ಇದಕ್ಕೂ ಕೂಡ ಒಂದು ಸೀದಾ ಲೈನ್ ಮಾಡೋಣ. ಇದು ಸ್ಲೀವ್ ರೌಂಡ್ಗೋಸ್ಕರ. ಈಗ ನಾವೇನು ಮಾಡಬೇಕಂದ್ರೆ ಇಲ್ಲಿಂದ ಬಾಟಮಲ್ಲಿ ಮೂರು ಅಥವಾ ಮೂರುವರೆ ಇಂಚಿಗೆ ಇಳಿಸೋಣ. ನಾನು ಇಲ್ಲಿ ಮೂರು ಕಾಲ್ಗೆ ಇಳಿಸ್ತಾ ಇದ್ದೀನಿ, ಅವ್ರಿಗೆ ಮೂರು ಕಾಲು ಸಾಕಾಗತ್ತೆ. ಸೊ ನೀವು ನಿಮಗೆ ಎಷ್ಟು ಬೇಕೋ ಅಷ್ಟು ಮೂರು, ಮೂರುವರೆ, ಮೂರು ಕಾಲು ಒಳಗಡೆ ಆರಾಮಾಗಿ ನೀವು ಈ ಸೈಜ್ ಇದ್ದರೆ, ಅಂದರೆ ಮೂವತ್ತೇಳು ಇಂಚಿಂದ ಎದೆ ಇತ್ತು, ಮೂವತ್ತೆಂಟು ಇಂಚೆಲ್ಲ ಇತ್ತು, ಮೂವತ್ತಾರು ಇಂಚ್ ಇದ್ದರೆ ನೀವು ಆರಾಮಾಗಿ ಇದನ್ನೇ ಇಳಿಸ್ಕೊಳ್ಬೋದು. ಈಗ ಇದಾಯ್ತಲ್ಲ. ಸೊ ಇಲ್ಲಿ ನೋಡ್ಬೋದು. ಈಗ ಇಲ್ಲಿ ನಾವು ಎಷ್ಟು ಮಾರ್ಕ್ ಮಾಡಬೇಕು ಅಂದರೆ ನಮ್ಮ ಇಲ್ಲಿ ನಾನು ಎಂಟು ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಎಂಟು ಇಂಚಿಗೆ ಮಾರ್ಕ್ ಮಾಡೋದು ಫಸ್ಟಿಗೆ ಎಂಟು ಇಂಚಿಗೆ ಮಾರ್ಕ್ ಮಾಡಿ ಆಯಿತಾ. ಅದಾದ ಕೂಡಲೇ ಇದಕ್ಕೆ ಶೇಪ್ ಕೊಡೋಣ. ನೋಡಿ, ಈ ಥರ ಶೇಪ್ ಇಲ್ಲಿ ಕಮ್ಮಿ ಬಿತ್ತು ಅಂದರೆ ನಾವೇನು ಮಾಡಿ ಈ ಬಟ್ಟೆನ ಇಲ್ಲಿ ಜಾಯಿಂಟ್ ಮಾಡಲಿಕ್ಕಾಗುತ್ತೆ, ಅದೇನು ದೊಡ್ಡ ವಿಷಯನೇ ಅಲ್ಲ. ಸೊ ನಾವು ಆರಾಮಾಗಿ ಜಾಯಿಂಟ್ ಮಾಡ್ಬೋದು. ಈಗ ನೋಡಿ, ಇದನ್ನು ಫಸ್ಟ್ ಒಂದ್ಸಲ ಮೆಜರ್ ಮಾಡಿ ನೋಡೋಣ ಕರೆಕ್ಟಾಗಿ ಬರ್ತಾ ಇದೆ ಅಂತ. ಇಲ್ಲಿ ನನಗೆ ಹತ್ತುವರೆ ಇಂಚ್ ಬರಬೇಕು, ಆವಾಗ ಅದು ಕರೆಕ್ಟ್ ಇದೆ ಅಂತ ಅರ್ಥ. ಓಕೆ ನೋಡಿ, ಇಲ್ಲಿ ನಾನು ಶೇಪ್ ಕೊಟ್ಟಿದ್ದೀನಲ್ವ, ಈ ಶೇಪ್ ಕರೆ ಒಂದ್ಸಲ ಚೆಕ್ ಮಾಡಿ ನೋಡ್ಕೊಳ್ಳೋಣ. ಇದು ಬ್ಯಾಕಿನ ಶೇಪ್ ಇದೆ, ಸೊ ಇದರಲ್ಲಿ ಬ್ಯಾಕ್ ಪಾರ್ಟ್ ನೋಡಿ, ಇದು ಬ್ಯಾಕ್ ಪಾರ್ಟ್ ಅಲ್ವಾ, ಇದನ್ನಿಟ್ಟು ಒಂದ್ಸಲ ಚೆಕ್ ಮಾಡಿ ನೋಡೋಣ ಕರೆಕ್ಟಾಗಿದೆಯೋ ಇಲ್ವೋ ಅಂತ ಒಂದ್ಸಲ ಚೆಕ್ ಮಾಡಿ ನೋಡೋಣ. ನೋಡಿ, ಅರ್ಧ ಇಂಚಿಗೆ ಬಿಡಿ, then ಈ ಥರ ಇಟ್ಟು ಎಳಿದೇನೆ ನೋಡಿ, ನೀವು ಎಳಿಬಾರ್ದು. ನೋಡಿ ಇಲ್ಲಿ ಕರೆಕ್ಟಾಗಿದೆ, ಇಲ್ಲಿ ಕರೆಕ್ಟಾಗಿದೆ ಇದು, ಅಂದರೆ ಇದು ಸ್ಲೀವ್ ಕರೆಕ್ಟ್ ಇದೆ ಅಂಥೇಳಿ. ಸೊ ಈಗ ನಾವು ಫ್ರಂಟ್ ಕೂಡ ಹಾಗೆ ಇಲ್ಲಿ ಏನಿದೆಲ್ಲ ಇದು ಅರ್ಧ ಮಾಡಿ ಇಲ್ಲಿನ ಶೇಪ್ ಕೂಡ ಕೊಡ್ಬೋದು. ಇನ್ನೂ ಡೀಟೇಲಾಗಿ ನೋಡಲಿಕ್ಕೋಸ್ಕರ ನನ್ನ channel already sleeve cutting video ಇದೆ, ಅದನ್ನು ಬೇಕಿದ್ರೆ ನೀವು ನೋಡ್ಬೋದು. ಸೊ ಇದನ್ನೀಗ ಫ್ರೀ ಹ್ಯಾಂಡಲ್ಲೇ ನಾನು ಇಲ್ಲಿ ಈ ಥರ ಶೇಪ್ ಕೊಡ್ತಾಯಿದ್ದೀನಿ. ಆದರೆ ಈ ಶೇಪ್ ಏನಿದೆಲ್ಲ ಇದು ಹೋಗಿ ಇದಕ್ಕೆ ಜಾಯಿಂಟ್ ಆಗಬೇಕು, ಇದಕ್ಕೆ ಜಾಯಿಂಟ್ ಆಗಬೇಕು. ಓಕೆ, ಒಂದು ಅರ್ಧ ಇಂಚಾದರೂ ಇವೆರಡು ಜೊತೆಯಲ್ಲೇ ಇರಬೇಕು, ನೆನಪಿಡಿ. ಈ ಲೈನ್ ಗಂಟನೂ ಹೋಗ್ಬೋದು, ಹೋಗ್ದೇನೂ ಮುಂದೆನೂ ಮುಗಿಬೋದು, ಅದನ್ನೇ ಪ್ರಾಬ್ಲಮ್ ಅಲ್ಲ. ಅದಾದ ಕೂಡಲೇ ಇಲ್ಲಿ ನಾರ್ಮಲ್ ಒಂದೂವರೆ ಇಂಚು ನಾವೇನು ಎಕ್ಸ್ಟ್ರಾ ಮಾರ್ಜಿನ್ ಕೊಡಬೇಕಲ್ಲ ಅದನ್ನು ಕೊಡಬೇಕು. ಈಗ ಸ್ಲೀವ್ ರೌಂಡ್ನ ಮಾರ್ಕ್ ಮಾಡೋಣ. ಸ್ಲೀವ್ ರೌಂಡ್ ಬಂದು ಇವ್ರಿಗೆ ಇವ್ರಿಗೆ ಇಲ್ಲಿ ಹದಿನಾಲ್ಕು ಇಂಚಿದೆ, ಅಂದರೆ ಏಳು ಇಂಚಿಗೆ ಇಲ್ಲಿ ರೌಂಡ್ಗೆ ನಾವು ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಇದನ್ನು ಇದನ್ನು ಕನೆಕ್ಟ್ ಮಾಡೋಣ. ಅದಾದ ಕೂಡ ಇಲ್ಲಿ ಒಂದೂವರೆ ಇಂಚ್ ಏನಿದೆಯಲ್ಲ ಇದನ್ನು ಕೂಡ ಕನೆಕ್ಟ್ ಮಾಡೋಣ. ಇಲ್ಲಿ ಕಮ್ಮಿ ಬರ್ತಾ ಇದೆ, ಸೊ ಇದನ್ನು ಬೇಕಿದ್ದರೂ ನೀವು ಜಾಯಿಂಟ್ ಮಾಡ್ಬೋದು. ಎಕ್ಸ್ಟ್ರಾ ಬಟ್ಟೆ ಪಟ್ಟಿ ತೊಗೊಂಡು ಇದನ್ನು ಇಲ್ಲಿ ಇಲ್ಲಿಗೆ ಇದು ಕಟ್ ಮಾಡಿ ಈ ಎಕ್ಸ್ಟ್ರಾ ಪಟ್ಟಿನ ಇಲ್ಲಿ ಜಾಯಿಂಟ್ ಕೂಡ ಮಾಡ್ಬೋದು. ಈಗ ಸ್ಲೀವ್ನ ಕಟ್ ಮಾಡೋಣ. ಈ ರೀತಿಯಲ್ಲಿ ನಾಚ್ ಮಾಡ್ಕೊಳ್ಳೋಣ. ಅದೇನಾದ್ರೂ ಇಲ್ಲೂ ಕೂಡ ಒಂದು ನಾಚ್ ಮಾಡೋಣ. ಇದು ನಮಗೆ ಗೊತ್ತಾಗ್ಲಿಕ್ಕೋಸ್ಕರ ಈ ನಾಚ್ ಯಾವಾಗೂ ಇಂಪಾರ್ಟೆಂಟ್ ಇದೆ. ಈ ನಾಚ್ ಆದ ಕೂಡಲೇ ಈಗ ಇದನ್ನು ಓಪನ್ ಮಾಡಿ ನೋಡಿ, ಓಪನ್ ಮಾಡಿ ಎರಡು ಪೀಸ್ ಅಷ್ಟೇ ಇದೆ ಇಲ್ಲಿ. ನಾವೇನು ಓಪನ್ ಮಾಡಿದ್ವಿ ಇಲ್ಲಿ ಎರಡು ಪೀಸ್ನ ಇಟ್ಕೊಂಡು ಎರಡು ಪೀಸ್ ಏನಿದೆಲ್ಲ ಇಲ್ಲಿ ಇದಕ್ಕೆ ಫ್ರಂಟದು ಶೇಪ್ ಕೊಡೋಣ. ಓಕೆ, ನೋಡ್ಬೋದು ಫ್ರಂಟ್ ಶೇಪ್ ಕೊಟ್ಟಿನಿ. ಇದನ್ನು ಈ ಥರ ನೀವು ಕ್ಲೋಸ್ ಮಾಡಿದಾಗ ಗೊತ್ತಾಗತ್ತೆ ಇಲ್ಲಿ ಗ್ಯಾಪ್ ಎಷ್ಟಂತ. ಇದು ಫ್ರಂಟ್ ಇಟ್ಕೊಂಡು ಎರಡು ಗೊತ್ತಾಗ್ಲಿಕ್ಕೋಸ್ಕರ ನೀವೇನು ಮಾಡಿ ಇಲ್ಲಿ ಕೂಡ ಒಂದು ನಾಚ್ನ ತೊಗೊಳ್ಳಿ. ಓಕೆನಾ. ಈಗ ನಾವು ಕಟ್ ಮಾಡಿದ್ದು ಲೈನಿಂಗ್ನ, ಇದು ಲೈನಿಂಗ್ ಏನಿದೆಲ್ಲ ನಾವೇನು ಕಟ್ ಮಾಡಿದ್ವಿ ಇದು ಲೈನಿಂಗ್ ಇದೆ. ಸೊ ಮೇನ್ ಫ್ಯಾಬ್ರಿಕ್ ಮೇಲೆ ಇದನ್ನು ಹಾಗೆ ಇಟ್ಟು ನೀವು ಕಟ್ ಮಾಡಿ ಆರಾಮಾಗಿ ಹೊಲಿಬೋದು. ಈಗ ಇದು ನೋಡಿ, ಇದು ಬ್ಯಾಕ್ ಪಾರ್ಟ್ ಇದೆ, ಇದು ಇದು ಫ್ರಂಟ್ ಪಾರ್ಟು, ಇದು ಸ್ಲೀವ್ಸ್. ನಾನು ಅಂದ್ಕೊಳ್ತೀನಿ ಈ ಕಟಿಂಗ್ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ, ಮತ್ತು ವಿಡಿಯೋಗೆ ಲೈಕ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.